ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಚಾನಲ್ ಸುಮ್ಮನೆ ಕ್ಲಿಕ್ ಮಾಡಿ ನೋಡೋಣ ಅಂತ ನೋಡ್ತಾ ಇದ್ದರೆ, ದಯವಿಟ್ಟು ಹಾಗೆಯೇ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಇನ್ನೊಬ್ಬರಿಗೆ ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಬೆಲ್ ಐಕಾನ್ ಒಂದು ತಪ್ಪದೇ ಒತ್ತಿ ಮತ್ತು ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾವು ಹಾಕಿರುವ ಎಲ್ಲ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಹಾಗೆಯೇ ಲೈಕ್ ಮಾಡಿದ ತಕ್ಷಣ ಒಂದು ಹೈಪ್ ಅಂತಕ್ಕಂಥ ಬಟನ್ ಬರ್ತಾ ಇದೆ. ಆ ಬಟನನ್ನು ಪ್ರೆಸ್ ಮಾಡಿದ್ರೆ ನಮ್ಮ ಚಾನಲಿಗೆ ಪ್ರೋತ್ಸಾಹ ಮಾಡ್ದಂಗೆ ಆಗ್ತದೆ. ದಯವಿಟ್ಟು ಆ ಆ ಬಟನನ್ನು ಸಹಿತ ಹಾಗೆಯೇ ಕ್ಲಿಕ್ ಮಾಡಿ. ಒಂದು ವರದಿ ನಮ್ಮ ಜೊತೆಗೆ ಸಾಮಾಜಿಕ ಕಾರ್ಯಕರ್ತರು, ಅಂದರೆ ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರಾಗಿ ಏನು ಕೆಲಸ ಮಾಡ್ತಾಯಿದ್ದಾರೆ ಪಿ ಯೇಸುನಾಥನ್ ಅವರು, ಬೆಂಗಳೂರವರು, ಒಂದು ವಿಚಾರ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಇದು ಕೇಳಿದ್ರೆ ಭಾಳ ಏನು ಸಿಲ್ಲಿ ಅನಿಸ್ಬೋದು, ಅಂದರೆ ಏನಪ್ಪ ಇಂಥದ್ದು ವರದಿ ಮಾಡ್ತಾರಾ ಅನಿಸ್ಬೋದು. ಇದನ್ನು ಸ್ವಲ್ಪ ವಿಚಾರ ಮಾಡಿ ನೋಡಿದಾಗ ವಿಶೇಷ ಚೇತನರಿಗಲ್ಲದೆ ಸಾಮಾನ್ಯ ಜನರಿಗೂ ಇದು ಹೊರೆ ಆಗ್ತಕ್ಕಂಥ ವಿಚಾರ. ಅದಕ್ಕಾಗಿ ವಿಕಲಚೇತನರು ಅಂದರೆ ವಿಶೇಷ ಚೇತನರು ಈಗಾಗಲೇ ರಿಯಾಯಿತಿ ಬಸ್ ಪಾಸ್ ಪಡೆದು ಹಣ ಕೊಟ್ಟು, ಅಂದರೆ ನೂರು ಕಿಲೋಮೀಟ್ರ್ ದಾಟಿದ ತಕ್ಷಣ ಒಬ್ಬ ವಿಶೇಷ ಚೇತನರ ಮುಂದೆ ಪ್ರಯಾಣ ಮಾಡಬೇಕಾದ್ರೆ ದುಡ್ಡು ಕೊಡಬೇಕಾಗ್ತದೆ. ಆ ದುಡ್ಡು ಕೊಟ್ಟು ಹೋಗೋ ಸಂದರ್ಭದಲ್ಲಿ ಚಿಲ್ಲರೆ ಸಮಸ್ಯೆ ಆಗಿರುವುದನ್ನು ನಾವು ಅದನ್ನು ಭಾಳ ಭಾಳ ಒಂದು ಹಗುರವಾಗಿ ತೊಗೋತೀವಿ, ನಾವು ಅದನ್ನು ಹಗುರವಾಗಿ ತೊಗೋತೀವಿ. ಬಟ್ ಅದನ್ನು ಸ್ವಲ್ಪ ವಿಚಾರ ಮಾಡಿ ನೋಡಿದಾಗ ಕೆಲವು ನಿರ್ವಾಹಕರು, ಇಲ್ಲಿ ಎಲ್ಲ ನಿರ್ವಾಹಕರನ್ನು ನಾವು ದೂರೋದಲ್ಲ, ಕೆಲವು ನಿರ್ವಾಹಕರು ಅವರು ಉದ್ದೇಶಪೂರ್ವಕ ಮಾಡ್ತಾರೋ ಮತ್ತೇನು ಮರ್ತು ಬಿಟ್ಟು ಮಾಡ್ತಾರೋ ಗೊತ್ತಿಲ್ಲ, ಅದು ದೇವ್ರಿಗೆ ಹೊತ್ತು ದೇವ್ರಿಗೆ ಗೊತ್ತು. ಆದರೂ ಆಗ್ತಕ್ಕಂಥ ಚಿಲ್ಲರೆ ಸಮಸ್ಯೆಯನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಈ ಚಿಲ್ಲರೆ ಸಮಸ್ಯೆಯನ್ನು ಹೇಳೋದು ಮುಜುಗರ ಆಗ್ಬೋದು ಮತ್ತು ಆ ಚಿಲ್ಲರೆ ಕೇಳುವಂಥ ಪ್ರಯಾಣಿಕರಿಗೂ ಮುಜುಗರ ಆಗ್ತಕ್ಕಂಥ ಸಂದರ್ಭಗಳು ಬರ್ತವೆ. ಆ ಒಂದು ವಿಷಯನ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಅವರೊಬ್ಬ ಅಂಗವಿಕಲರಾಗಿ ಬಸ್ ಪಾಸ್ ಅವಧಿ ಅಂದರೆ ಕಿಲೋಮೀಟ್ರ್ ದಾಟಿದ ಮೇಲೆ ದುಡ್ಡು ಕೊಟ್ಟು ಪ್ರಯಾಣ ಮಾಡುವ ಸಂದರ್ಭದಲ್ಲಿ ಒಂದು ಚಿಲ್ಲರೆ ಸಮಸ್ಯೆ ಆಗಿರುವುದನ್ನು ಅದು ಹೇಳಕ್ಕೆ ಹೊರಟಿದ್ದಾರೆ. ಇದು ಯಾವುದೇ ದುರುದ್ದೇಶ ಅಲ್ಲ, ಒಟ್ಟು ಜಾಗೃತಿ. ಅಂದರೆ ಒಂದು ಸಣ್ಣ ವಿಚಾರ ಇಟ್ಟುಕೊಂಡ್ರೂ ಸಹಿತ ಅದು ಸ್ವಲ್ಪ ವಿಚಾರ ಮಾಡಿದಾಗೆ, ಒಂದು ವಿಸ್ತಾ ವಿಸ್ತೀರ್ಣವಾಗಿ ವಿಚಾರ ಮಾಡಿದಾಗ, ವಿಸ್ತಾರಣವಾಗಿ ವಿಚಾರ ಮಾಡಿದಾಗ ಅದು ಸಮಸ್ಯೆಯಾಗಿ ಕಂಡು ಬರ್ತದೆ. ಅಂಥ ಒಂದು ವಿಚಾರವನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ ಪಿ ಎಸ್ ಸನಾತನ್. ಅದನ್ನು ತಾವೆಲ್ಲ ಗಮನಿಸ್ಬೇಕಂತ ಕೇಳ್ಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ಇದು ಜಾಗೃತಿ ಮೂಡ್ಸೋಕ್ಕೆ ನನ್ನ ಕೆಲಸ. ನಾನೀಗ ಕಾಕ್ಬಾಳು ಅಂತ ಒಂದು ಐತೆ, ಟಿಕೆಟ್ ನಿಮ್ಗೆ ಹಾಕ್ತೀನಿ. ಅಲ್ಲಿಂದ ವಿಜಯನಗರ ಜಿಲ್ಲೆ ಹೊಸಪೇಟೆಗೆ ಇಪ್ಪತ್ತೊಂಬತ್ತು ರೂಪಾಯಿ ಟಿಕೆಟ್. ಆ ವ್ಯಕ್ತಿ ಇಪ್ಪತ್ತೊಂಬತ್ತು ರೂಪಾಯಿ ಟಿಕೆಟ್ ಕೊಟ್ಬಿಟ್ಟು ಹಿಂದ್ಗಡೆ ಒಂದು ರೂಪಾಯಿ ಅಂತಲೂ ಬರೀಲಿಲ್ಲ. ಮತ್ತು ನಾವು ನಾನು ಹಿಂದ್ಗಡೆ ಶಾಪಲ್ಲಿ ಇಳಿಬೇಕಾಯ್ತು. ಏನು ರೀ ಟಿಕೆಟ್ ಎಷ್ಟು? ಇಪ್ಪತ್ತೊಂಬತ್ತು ರೂಪಾಯಿ. ಚೇಂಜ್ ಕೊಡಿ ಒಂದು ರೂಪಾಯಿ ಅಂತ ನಾನು ಕೇಳಿದೆ. ಚೇಂಜ್ ಇಲ್ಲ ಅಂತ ಹೇಳಿದ್ರು ನಿರ್ವಾಹಕರು, ಚೇಂಜ್ ಇಲ್ಲ ಅಂತ ಹೇಳಿದ್ರು. ಈಗ ಏನು ಸಮಸ್ಯೆ ಆಗುತ್ತೆ ಅಂದರೆ ಸ್ನೇಹಿತರೆ, ಈ ಒಂದು ರೂಪಾಯಿ ಇದು ಅವ್ರಿಗೆ ಒಂದು ಅನುಭವ, ನನಗೆ ನನಗೆ ಅನುಭವ. ಈ ಒಂದು ರೂಪಾಯಿಂದ ನನಗೆ ಯಾವುದೋ ಸಮಸ್ಯೆ ಇಲ್ಲ. ಈ ರೀತಿ ಒಂದು ರೂಪಾಯಿ ಚೇಂಜನ್ನ ಕೊಡೋದಿಲ್ಲ ನಿರ್ವಾಹಕರು. ಈಗ ಎಲ್ಲ ಒಂದು ರೂಪಾಯಿ ಕೇಳಕ್ಕೆ ಮುಜುಗರ ಆಗ್ತದೆ ಅವ್ರಿಗೆ. ಎಲ್ಲ ಜನಗಳಿಗೆ ಹೆಂಗೆ ಕೇಳ್ತಾರೆ, ಮುಜುಗರ ಆಗ್ತದೆ ಅಲ್ವಾ? ಒಂದು ಬರ್ಕೊಡ್ಬೇಕು. ನಾನು ಹೇಳ್ದೆ, ನೀನು ಬರ್ಕೊಟ್ಬಿಡಪ್ಪ ಚೇಂಜ್ ಇಲ್ಲ ಅಂದರೆ ನಾನು ವಿಧಾನಸೌಧಕ್ಕೆ ಹೋಗ್ಬಿಟ್ಟು ಯಾರಾದರೂ ಮಿನಿಸ್ಟರ್ ಹತ್ರ, ನಿಮ್ಮ ಸಾರಿಗೆ ಇಲಾಖೆ ಹತ್ರ ನಾನು ಒಂದು ರೂಪಾಯಿ ಚೇಂಜ್ ತೊಗೊಂಡ್ಬಿಡ್ತೀನಿ. ಅದು ಹೆಂಗಾಗ್ತದೆ ಅಂದ್ರೆ, ಅದು ಹಂಗೆ ಆಗ್ತದೆ, ನೀನು ಬರ್ಕೊಡು, ನಾನು ಹೋಗಿ ನಿಮ್ಮ ಸಾರಿಗೆ ಇಲಾಖೆ ಎಮ್ ಎಸ್ ಬಿಲ್ಡಿಂಗಲ್ಲಿ ಹೋಗಿ ತಗೊಂಡ್ಬಿಡ್ತೀನಿ ಅಂತ ಹೇಳ್ದೆ ನಾನು. ಆ ವ್ಯಕ್ತಿ ನನ್ಗೆ ಹೊಸಪೇಟೆ ಕರ್ಕೊಂಡು ಬಂದ್ಬಿಟ್ಟಿದ್ದೆ. ಇದು ಹೊಸಪೇಟೆ ವಿಜಯನಗರ ಜಿಲ್ಲೆ ತೋರಿಸ್ತೀನಿ ನೋಡಿ ನಿಮಗೆ. ಇಲ್ಲಿ ಕರ್ಕೊಂಡು ಬಂದ್ಬಿಟ್ಟು ವ್ಯಕ್ತಿ ಮೇಲುಗಡೆಯಲ್ಲೇ ಜೋಬ್ ತೆಗೆದ್ರೆ ಬೇರೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐದು ರೂಪಾಯಿ ಕೆಳಗಡೆ ಫುಲ್ಲು ಚಿಲ್ಲರೆಗಳು ಇಟ್ಕೊಂಡವ್ರೆ. ಏ ಅತ್ತೆಗಿರಿ ಅಲ್ಲಿ ಚಿಲ್ಡ್ರೆ ಚಿಲ್ಲರೆ ಇಲ್ವಂತ ಎತ್ತಿ ಎತ್ತಿ ಇಲ್ಲಿ ಕೆಳಗಡೆ ಇಟ್ಕೊಂತಾರ ನಿರ್ವಾಹಕರು. ಈಗ ಅಲ್ಲಿ ಒಂದು ರೂಪಾಯಿ ಚೇಂಜ್ ಇರುತ್ತೆ ನಿರ್ವಾಹಕರಿಗೆ. ನಾನು ಹೇಳ್ತೀನಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ತೊಂಬತ್ತೊಂಬತ್ತು ಭಾಗ ಇದೇ ಕತೆನೆ. ಈ ತೊಂಬತ್ತೊಂಬತ್ತು ಭಾಗ ಚಿಲ್ಡ್ರನ್ನೇ ಇದ್ರೂ ಕೊಡೋದಿಲ್ಲ ನಿರ್ವಾಹಕರು. ಈ ಒಂದೊಂದು ರೂಪಾಯಿ ಅಂದ್ರೆ ಒಂದು ಬಸ್ಸಲ್ಲಿ ಒಂದು ಐವತ್ತು ಜನ ಬಂದ್ರೆ ಸಾಕ್ರಿ, ಐವತ್ತು ರೂಪಾಯಿ ಆಗುತ್ತೆ. ಒಂದು ಟ್ರಿಪ್ಗೆ ಐವತ್ತು, ನೂರು ಅಲ್ಲ ಇವ್ರಿಗೆ ನಿರ್ವಾಹಕರಿಗೆ ಬರೋದು. ಇವರು ಹಿಂದ್ಗಡೆ ಬರ್ಕೊಡೋದಿಲ್ಲ. ಬರ್ಕೊಟ್ರೆ ಕೇಳ್ಬೋದು. ಈ ಬರ್ಕೊಡ್ದೆ ಹೆಂಗೆ ಇದು ವ್ಯವಸ್ಥೆ ಹೇಳಿ ನೋಡಿ. ಈಗ ನಿರ್ವಾಹಕರು ಬರ್ಕೊಡ್ಬೇಕಲ್ವಾ, ಬರ್ಕೊಡಲ್ವಲ್ಲ ನಿರ್ವಾಹಕರು. ಇದು ಹೆಂಗಾಗ್ತದೆ? ನಾನು ಒಂದು ರೂಪಾಯಿಗೆ ನೋಡಿ, ನಾವು ವಿಶೇಷ ಚೇತನವರು ಆಧಾರ್ ಕಾರ್ಡ್ ತೋರಿಸಿ ಪುಕ್ಸಟೆ ಹೋಗೋದಿಲ್ಲ. ನಾವು ಪಾಸ್ ಮಾತ್ರ ನೂರು ಕಿಲೋಮೀಟರ್ ನಡೀತದೆ, ಇಲ್ಲೆಲ್ಲ ನಡೆಯೋದಿಲ್ಲ. ಬೆಂಗಳೂರಿಂದ ನೂರು ಕಿಲೋಮೀಟರ್ ಮಾತ್ರ ಪಾಸು, ವಿಕಲಚೇತನ ಪಾಸು ಈಗ ನಡೆಯೋದಿಲ್ಲ. ನಡೀದೆ ನಾವು ಈಗ ವಿಕಲಚೇತನರಿಗೆ ಹೆಂಗಾಗ್ತದೆ? ಈಗ ಸಾಮಾನ್ಯ ವ್ಯಕ್ತಿಗಳು ತಗೊಳ್ಳಿ ನೀವು, ಈಗ ಇಪ್ಪತ್ತೊಂಬತ್ತು ರೂಪಾಯಿ ಟಿಕೆಟ್ ಒಂದು ರೂಪಾಯಿ ಹೆಂಗೆ ಕೇಳ್ತಾರೆ ನಿರ್ವಾಹಕರನ್ನ? ಕೇಳಕ್ ಆಗೋದಿಲ್ಲ, ಅವ್ರಿಗೆ ಮುಜುಗರ ಆಗ್ತದೆ, ಹೆಂಗಪ್ಪ ಕೇಳೋದು ಅಂತ ಅವ್ರು ಬಿಟ್ಬಿಟ್ಟೆ ಹೋಗ್ಬಿಡ್ತಾರೆ. ಎಷ್ಟೋ ಜನ ಸುಮ್ಮನೆ ಇಳ್ದು ನನ್ನ ಜೊತೆ ಬಂದು ಜಾತ್ರೆ ನಡೀತಾ ಇದೆ ಅಲ್ಲಿ ಕಾಕ್ಬಾಳಲ್ಲಿ, ಬಸ್ಸು ಫುಲ್ ಇತ್ತು ಗಾಡಿ, ಎಲ್ಲರಿಗೂ ಇಪ್ಪತ್ತೊಂಬತ್ತು ರೂಪಾಯಿನೇ ಗ್ಯಾರಂಟಿ. ತುಂಬ ಜನ ಇದ್ರು, ಹೆಣ್ಮಕ್ಳು ಬಿಟ್ಬಿಡಿ, ಗಂಡು ಮಕ್ಳು ಸುಮಾರು ಜನ ನಿಂತಿದ್ರು ನನ್ನ ಜೊತೆನೆ. ಆ ಒಂದು ರೂಪಾಯಿನೇ ಕೇಳಲೇ ಇಲ್ಲ, ಅವ್ರು ಹೋಗ್ಬಿಟ್ರು. ಯಾಕಂದ್ರೆ ಮುಜುಗರ ಆಗ್ತದೆ, ಒಂದು ರೂಪಾಯಿ ಕೇಳೋಕ್ಕೆ ಮುಜುಗರ ಆಗ್ತದೆ. ಈಗ ನಾನು ಪ್ರಶ್ನೆ ಮಾಡ್ತೀನಿ, ನನಗೆ ಮುಜುಗರ ಆಗೋದಿಲ್ಲ. ಯಾಕಂದ್ರೆ ನಾವು ವಿಕಲಚೇತನರಾಗಿದ್ದು ಟಿಕೆಟ್ ಕೊಟ್ಬಿಟ್ಟು ಹೋಗ್ತೀವಲ್ರಿ, ಹೌದಲ್ವಾ? ಮೂವತ್ತು ರೂಪಾಯಿ ಕೊಟ್ಟಿದ್ದೀನಿ, ಇಪ್ಪತ್ತೊಂಬತ್ತು ರೂಪಾಯಿ ಟಿಕೆಟ್, ಒಂದು ರೂಪಾಯಿ ಯಾರಿಗೆ? ಉಂಡಿಯಲ್ಲಿ ಹಾಕಿದ್ರೆ ಯಾರಿಗೆ ನೋಡ್ರಿ, ಮೂವತ್ತು ರೂಪಾಯಿ ಟಿಕೆಟ್ ಮಾಡಿಬಿಟ್ರೆ ಸರ್ಕಾರಕ್ಕೆ ಹೋಗುತ್ತೆ, ನನಗೆ ತುಂಬ ಖುಷಿ ಆಗುತ್ತೆ. ಸರ್ಕಾರ ತಿನ್ರಿ, ಸರ್ಕಾರಕ್ಕೆ ಇಲ್ಲ, ಸರ್ಕಾರಕ್ಕೆ ಹೋಗ್ತದೆ. ಈಗ ಇಪ್ಪತ್ತೊಂಬತ್ತು ರೂಪಾಯಿ ಟಿಕೆಟ್ ಒಂದು ರೂಪಾಯಿ ಯಾರಿಗೂ ಹೋಗುತ್ತೆ? ಪೂಜಾರಿಗೆ ಹೋಗುತ್ತೆ. ಪೂಜಾರಿಯಿಂದ ಯಾರು? ನಿರ್ವಾಹಕ. ನಿರ್ವಾಹಕರ ಲೆಕ್ಕ ಇಲ್ಲ, ಲೆಕ್ಕನೇ ಇಲ್ಲ. ಒಂದು ರೂಪಾಯಿ ಕಡಿಮೆ ಆದ್ರೆ ಅವ್ರು ತಕೊಂತಾರ ಹೇಳಿ ಸ್ನೇಹಿತರೆ? ಒಂದು ರೂಪಾಯಿ ಕಡಿಮೆ ಆದ್ರೆ ಅವರು ನಿಜವಾಗ್ಲೂ ತಕೊಂತಾರ? ತಕೊಳ್ಳಲ್ಲ. ಆ ರೀತಿ ನಮ್ಮ ವ್ಯವಸ್ಥೆ, ನಾವು ಬದಲಾವಣೆ ಆಗ್ಬೇಕು. ನಾವು ಏನು ಕೆಲಸ ಅಂದ್ರೆ ನಾವು ಬದಲಾವಣೆ ಆಗ್ಬೇಕು, ನಾವು ಪ್ರಶ್ನೆ ಮಾಡ್ಬೇಕು. ಸಂವಿಧಾನದಲ್ಲಿ ಪ್ರತಿಯೊಬ್ಬರು ಪ್ರಶ್ನೆ ಮಾಡಿ ಕೇಳೋಣ. ಇದು ನನ್ನ ಒಂದು ಜಾಗೃತಿ ಮೂಡಿಸೋ ಕೆಲಸ. ಪ್ರತಿಯೊಬ್ಬರು ಒಂದೊಂದು ಕಡೆ ಒಬ್ಬೊಬ್ರು ಪ್ರಶ್ನೆ ಮಾಡೋಣ. ಇದು ನಮ್ಮ ವಾಹಿನಿಯಲ್ಲಿ ಹಿಂಗೆ ಬರುತ್ತೆ. ಈಗ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಅವರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ, ಇದು ಒಂದು ಜಾಗೃತಿ ಮೂಡಿಸುವ ಕೆಲಸ. ಇದರಲ್ಲಿ ಯಾರನ್ನೂ ಎತ್ತೆ ಕಟ್ಟೋದು, ಎತ್ತಿ ಇಳಿಸೋದು ನನಗೆ ಗೊತ್ತಿಲ್ಲ. ನಾನು ಜಾಗೃತಿ ಮೂಡ್ತಾನೆ, ಇದನ್ನ ನಮ್ಮ ವಾಹಿನಿಯಲ್ಲಿ ಪ್ರಸಾರ ಮಾಡೋಣ. ಈ ಥರ ಎಲ್ಲರೂ ಪ್ರಶ್ನೆ ಮಾಡಬೇಕು. ಒಂದೊಂದು ರೂಪಾಯಿ ಸೇರ್ಸ್ತಾರೆ ಸ್ನೇಹಿತರೆ. ಈಗ ನಿರ್ವಾಹಕರು ಬಸ್ಸು ಇಪ್ಪತ್ತೊಂಬತ್ತು ರೂಪಾಯಿ ಟಿಕೆಟ್ ಹಾಕ್ಬಿಟ್ರೆ ಹೆಂಗೆ? ಈಗ ನೋಡಿ, ಗದಗಿಂದ ಹಳೆ ಬಸ್ ಸ್ಟ್ಯಾಂಡಿಂದ ಕುರ್ತುಕೋಟೆಯಿಂದ ಒಂದು ಊರಿದೆ, ಅಲ್ಲಿಗೆ ಇಪ್ಪತ್ತೊಂಬತ್ತು ರೂಪಾಯಿ ಟಿಕೆಟ್. ಮೂವತ್ತು ರೂಪಾಯಿ ಮಾಡ್ಬಿಟ್ರೆ ಒಳ್ಳೇದಲ್ವನ್ರಿ? ಇಪ್ಪತ್ತೊಂಬತ್ತು ರೂಪಾಯಿ ಚೇಂಜೇ ಕೊಡಂಗಿಲ್ಲ ಈಗ ನಿರ್ವಾಹಕರು. ಏನು ಬಸ್ಸು ಫುಲ್ ಲೋಡಲ್ಲಿ ಇರುತ್ತೆ, ಚೇಂಜ್ ಎಲ್ಲಿ ಕೊಡ್ತಾರೆ? ಚಿಲ್ಡ್ರನ್ನೇ ಕೊಡಂಗಿಲ್ಲ, ಕೇಳೋಕ್ಕೂ ಮುಜುಗರ ಆಗ್ತದಲ್ಲ. ನಮ್ಮ ವಿಕಲಚೇತನರಿಗೆ ನಾನು ಕೇಳೋದು ಇಷ್ಟೇನೆ, ನಾವು ಹಣ ಕೊಟ್ಟು ಹೋಗ್ತಾ ಇದ್ದೀವಿ, ಆದರೆ ಚೈ ಚಿಲ್ಲರೆಗಳು ಸಿಗ್ತಾ ಇಲ್ಲ. ಈಗ ನಾನು ಡಿ ಸಿಗೆ ನಾನು ಫೋನ್ ಮಾಡಿದ್ದೆ, ನಾನು ಫೋನ್ ಬರ್ತಾ ಇದೆ ನನಗೆ. ಡಿ ಸಿಗೆ ಹೇಳಿದ್ದೀನಿ, ಒಂದು ರೂಪಾಯಿ ಕೊಡಬೇಕಪ್ಪ, ನಾನು ಇಲ್ಲಿಂದ ಇಲ್ಲಿಗೆ ಬರಬೇಕಾ ಹೆಂಗೆ ಅಂತ ಕೇಳಿದ್ದೀನಿ. ಡಿ ಸಿಗೆ ನಾನು ಫೋನ್ ಮಾಡಿದ್ದೀನಿ, ಡಿ ಸಿ ನನಗೆ ಫೋನ್ ಮಾಡ್ತಾವ್ರೆ, ನಾನು ಸೈಲೆಂಟಲ್ಲಿ ಇಟ್ಟಿದ್ದೀನಿ, ಫೋನ್ ಬರ್ತಾ ಇದೆ. ಅದಕ್ಕೆ ನೀವು ಚೈಲ್ಡ್ ಚಿಲ್ಡ್ರನ್ ನಾನೇ ಕೊಟ್ಬಿಡ್ತೀನಿ ಅಂದರು. ನನ್ನ ಹಿಂದ್ಗಡೆ ಸ್ಟಾಪಲ್ಲಿ ಇಳಿಬೇಕಾಗಿದ್ರೆ ನೀವು ಇಲ್ಲಿ ಕರ್ಕೊಂಡು ಬಂದ್ಬಿಟ್ಟಿದ್ದಾರೆ ಅಂತ ಹೇಳಿದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರಿಗೂ, ಯಾರಿಗೂ ನೋವಾಗುವ ಮನಸ್ಸು, ನೋವು ಕೊಡುವ ಮನಸ್ಸು ನನಗಿಲ್ಲ. ದಯವಿಟ್ಟು ಪ್ರತಿಯೊಬ್ಬರು ಪ್ರಶ್ನೆ ಮಾಡೋಣ. ಧನ್ಯವಾದ, ಶುಭ ದಿನ.